ಇದೆ. ಪ್ರಧಾನಿ ನರೇಂದ್ರ ಮೋದಿ ಸಿದ್ದರಾಮಯ್ಯನವರ ವಿಚಾರದ ಬಗ್ಗೆ ಪ್ರಸ್ತಾಪ ಮಾಡಿ ಮಾತನಾಡಿದ್ದಾರೆ. ಕರ್ನಾಟಕ ಸಿಎಂ ಮೇಲೆ ಭೂ ಹಗರಣದ ಆರೋಪ ಇದೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರೂ ಕೂಡ ಅರ್ಜಿ ಹಾಕಿದ್ರು. ಹೈಕೋರ್ಟ್ ಕೂಡ ಮತ್ತೆ ಸಿಎಂ ಮೇಲೆ ಚಾಟಿ ಬೀಸಿದೆ. ಹೈಕೋರ್ಟ್ ಕೂಡ ಪ್ರಾಸಿಕ್ಯೂಷನ್ ನೀಡಿದ ಕ್ರಮ ಸರಿ ಇದೆ ಅನ್ನೋ ತೀರ್ಪನ್ನೇ ನೀಡಿದೆ ಅಂತ ಹೇಳಿ ಪ್ರಧಾನಿ ಮೋದಿ ಸಿದ್ದರಾಮಯ್ಯನವರ ವಿರುದ್ಧದ ಈ ಭೂ ಹಗರಣ, MUDA ವಿಚಾರದಲ್ಲಿ ಅಕ್ರಮವಾಗಿ ಸೈಟು ಪಡೆದ ಹಗರಣದ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಒಂದ್ ಕಡೆ ರಾಹುಲ್ ಗಾಂಧಿ ಸಿದ್ದರಾಮಯ್ಯನವರಿಗೆ ಕರೆ ಮಾಡಿ ನಾವಿದ್ದೇವೆ, ಹೈಕಮಾಂಡ್ ನಿಮ್ಮ ಪರವಾಗಿದ್ದೇವೆ ಅನ್ನೋ ಮಾಹಿತಿಯನ್ನ ನೀಡಿದ್ರೆ, ಮತ್ತೊಂದ್ ಕಡೆ ಪ್ರಧಾನಿ ನರೇಂದ್ರ ಮೋದಿ ಮಾತನಾಡಿದ್ದಾರೆ, ಕೇಳಿಸ್ಕೊಳ್ಳಿ.
उन्होंने यहां कांग्रेस ने उस समय बनाई थी, आज कर्नाटका में उनकी सरकार है। जरा देखिए, अभी तो 2 साल हुए हैं, क्या हाल करके रखा है। वहां कांग्रेस के मुख्यमंत्री, उन पर जमीन घोटाले के आरोप लगे हैं। जब इसकी जांच शुरू हुई तो कर्नाटका के मुख्यमंत्री हाईकोर्ट चले गए। हाईकोर्ट ने भी उनको एक और डंडा मारा। उन्होंने कहा कोई मदद नहीं होगी। और कल ही हाईकोर्ट ने साफ साफ कहा कि जांच के आदेश सही है और जांच होनी चाहिए। यहां कांग्रेस ने उस समय बनाई थी, आज कर्नाटका में उनकी सरकार है। जरा देखिए, अभी तो 2 साल हुए हैं, क्या हाल करके रखा है। वहां कांग्रेस के मुख्यमंत्री, उन पर जमीन घोटाले के आरोप लगे हैं। जब इसकी जांच शुरू हुई तो कर्नाटका के मुख्यमंत्री हाईकोर्ट चले गए। हाईकोर्ट ने भी उनको एक और डंडा मारा। उन्होंने कहा कोई मदद नहीं होगी। और कल ही हाईकोर्ट ने साफ साफ कहा कि जांच के आदेश सही है और जांच होनी चाहिए।
ನೋಡಿ, ತನಿಖೆಗೆ ಸಿಎಂ ಹಿಂಜರಿಬಾರ್ದು. ಹೈಕೋರ್ಟ್ ಆದೇಶದ ಅಂಶವೂ ಇಲ್ಲಿ ಉಲ್ಲೇಖ ಆಗಿದೆ. ತನಿಖೆ ಮಾಡಬೇಕು ಅಂತಂದ್ರೆ ಸಿಎಂ ಈ ತನಿಖೆಯಿಂದ ಹಿಂಜರಿಬಾರ್ದು. ಓಪನ್ ಕೋರ್ಟ್ನಲ್ಲಿ ಆದೇಶವನ್ನು ಬರೆಸಿದ್ದಾರೆ ಜಡ್ಜ್. ನೀವು ಸ್ನೇಹಮಯಿ ಕೃಷ್ಣ ಕೂಡ ಅದನ್ನೇ ಹೇಳ್ತಾ ಇದ್ರು, ತಪ್ಪು ಮಾಡಿಲ್ಲ ಅಂತಂದ ಮೇಲೆ ತನಿಖೆ ವಿಚಾರವಾಗಿ ಯಾಕೆ ಹಿಂದೇಟು ಹಾಕಬೇಕು, ತನಿಖೆಯನ್ನ ಮಾಡೋದಕ್ಕೆ ಈಸಿಯಾಗಿ ಬಿಡ್ಬೋದಲ್ವಾ?
ಈಗಲೂ ಕೂಡ ಅದೇ ಉಲ್ಲೇಖ ಆಗ್ತಿರೋದು. ಹೈಕೋರ್ಟ್ ಆದೇಶದ ಅಂಶವೂ ಕೂಡ ಇಲ್ಲಿ ಉಲ್ಲೇಖ ಆಗಿದೆ. ನೆನ್ನೆ ತೀರ್ಪು ಕೊಡುವಂತ ವೇಳೆ ತನಿಖೆಗೆ ಆದೇಶ ಆದಂತ ಸಂದರ್ಭದಲ್ಲಿ ತನಿಖೆಯಿಂದ ಹಿಂಜರಿಬಾರದು ಅನ್ನುವಂಥ ಉಲ್ಲೇಖ ಕೂಡ ಇವಾಗ ಆಗ್ತಾ ಇದೆ.
ಬಿಎನ್ಎಸ್ಎಸ್ ಹಾಗೂ ಸಿಆರ್ಪಿಸಿಗಳ ಬಗ್ಗೆ ಕೂಡ ಉಲ್ಲೇಖವನ್ನು ಮಾಡ್ತಾ ಇದ್ದಾರೆ ಜಡ್ಜ್. ಬಿಎನ್ಎಸ್ಎಸ್ ಜಾರಿಗೂ ಮುಂಚೆ ಈ ಕೃತ್ಯಗಳು ನಡೆದಿವೆ, ಯಾವ ಪ್ರಕ್ರಿಯೆಯನ್ನ ಅನುಸರಿಸಬೇಕು ಅನ್ನೋದರ ಬಗ್ಗೆ ಕೂಡ ಜಡ್ಜ್ ಉಲ್ಲೇಖವನ್ನ ಮಾಡ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ನ ಕೆಲ ತೀರ್ಪನ್ನ ಇಲ್ಲೂ ಕೂಡ ಉಲ್ಲೇಖವನ್ನ ಮಾಡಲಾಗ್ತಾ ಇದೆ. ಓಪನ್ ಕೋರ್ಟ್ನಲ್ಲಿ ಆದೇಶವನ್ನ ಬರೆಸ್ತಾ ಇದ್ದಾರೆ ಜಡ್ಜ್. ಯಾವುದೇ ಕಾರಣಕ್ಕೂ ಸಿಎಂ ಹಿಂಜರಿಯಬಾರದು, ಇನ್ ಕೇಸ್ ತನಿಖೆಯನ್ನ ಮಾಡಬೇಕು ಅನ್ನುವಂತಹ ಸಂದರ್ಭದಲ್ಲಿ ಸಿಎಂ ಹಿಂಜರಿಬಾರದು, ಧೈರ್ಯದಿಂದ ಈ ಒಂದು ಕೇಸನ್ನ ಅವರು ಎದುರಿಸಬೇಕು ಅನ್ನುವಂತಹ ವಿಚಾರವನ್ನು ಕೂಡ ಉಲ್ಲೇಖ ಮಾಡಲಾಗ್ತಾ ಇದೆ.
ಡೀಟೇಲ್ಸ್ ನೊಂದಿಗೆ ನನ್ನ ಕಲೀಗ್ಸ್ ನಾಗೇಂದ್ರ ಬಾಬು ಹಾಗೆ ಸುನಿಲ್ ಧರ್ಮಸ್ಥಳ ನೇರ ಸಂಪರ್ಕದಲ್ಲಿದ್ದಾರೆ. ಸುನಿಲ್, ನೋಡಿ, ಈ ಘಟನೆಗಳು ನಡೆದಿರೋದು 2004, 5, 2010, ಸೈಟ್ ಅಲಾಟ್ಮೆಂಟ್ 2022. ಆದ್ರೆ BNSS ಆಗಿನ್ನೂ ಇರ್ಲಿಲ್ಲ. ಹೀಗಾಗಿ ಯಾವ ಸೆಕ್ಷನ್ಗಳ ಅಡಿಯಲ್ಲಿ ತನಿಖೆ ಆಗ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಕೋರ್ಟ್ನಲ್ಲಿ, ಅದರಲ್ಲೂ ನ್ಯಾಯಮೂರ್ತಿಗಳ ಆದೇಶದಲ್ಲಿ ಅದ್ರ ಬಗ್ಗೆ ಉಲ್ಲೇಖ ಆಗ್ತಾ ಇರೋದು. ಸೊ ಯಾವ ರೀತಿ ಗಮನಿಸ್ತಾ ಇದೆ ನ್ಯಾಯಾಲಯ ಈ ವಿಚಾರವನ್ನ ಅಂತ ಹೇಳಿ?
ಎಸ್ ಸ್ಮಿತಾ, BNSS ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತ ಇದು ಜಾರಿಯಾದ ಬಳಿಕ ಆಗಿರುವಂತಹ ಯಾವ್ದಾದ್ರು ಘಟನೆಗಳು ಆಗಿದ್ದಲ್ಲಿ ಆಗ ಮಾತ್ರ ಆ ಪ್ರಕರಣಗಳನ್ನ ಅದೇ ಒಂದು ಕಾಯ್ದೆ ಅಡಿಯಲ್ಲಿ ದಾಖಲು ಮಾಡ್ಕೋಬೇಕು ಅನ್ನುವಂಥದ್ದು ನಿಯಮ ಇರುವಂಥದ್ದು. ಈಗ ಇದಕ್ಕೂ ಮೊದಲು ಇಷ್ಟು ದಿನ CRPC ಮತ್ತು IPC ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣಗಳನ್ನು ದಾಖಲು ಮಾಡಿಕೊಳ್ಳಲಾಗಿತ್ತು. ಆದರೆ ಈ ಎಂಟೈರ್ ಘಟನಾವಳಿಗಳು ನಡೆದಿರುವಂಥದ್ದು ಈ BNSS ಇರ್ಬೋದು ಅಥವಾ BNS ಇದು ಜಾರಿಗೆ ಬರೋದಕ್ಕಿಂತ ಮೊದಲು. ಹಾಗಾಗಿ ಇಲ್ಲಿ ಯಾವ ಕಾಯ್ದೆಯಡಿ ಪ್ರಕರಣವನ್ನು ದಾಖಲು ಮಾಡಬೇಕು ಅನ್ನುವಂಥಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ವಿಚಾರಗಳು ಚರ್ಚೆ ಆಗಿರುವಂಥದ್ದು ಮತ್ತು ಈ ಹಿಂದೆ ಕೆಲವೊಂದು ಪ್ರಕರಣಗಳಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಆಗಿರುವಂಥ ಆದೇಶಗಳು ಅಲ್ಲಿ ಯಾವ ರೀತಿಯ ಕಾನೂನನ್ನು ಪಾಲನೆ ಮಾಡಲಾಗಿದೆ ಅನ್ನುವಂಥದ್ದನ್ನು ಕೂಡ ಈ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶರು ಕೋರ್ಟ್ನಲ್ಲಿ ಅರ್ಜಿದಾರರ ಪರ ವಕೀಲರೇನಿದ್ದಾರೆ ಅವರ ಮುಂದಿಟ್ಟಿದ್ದಾರೆ. ಹಾಗಾಗಿ ಇನ್ನೂ ಕೂಡ ಅದು ಡಿಸೈಡ್ ಆಗಿಲ್ಲ. ಐದರ್ CRPC ಪ್ರಕಾರ ಈ ಹಿಂದೆ ಇದ್ದಂತಹ CRPC ಪ್ರಕಾರನೇ ಪ್ರಕರಣವನ್ನು ದಾಖಲು ಮಾಡಬೇಕಾ ಅಥವಾ ಈಗ ಹೊಸದಾಗಿ ಜಾರಿಗೆ ಬಂದಿರುವಂತಹ BNSS ಪ್ರಕಾರ ಪ್ರಕರಣವನ್ನು ದಾಖಲು ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಕೂಡ ಇನ್ನೂ ಕೂಡ ತೀರ್ಮಾನ ಆಗಿಲ್ಲ. ಬಹುಶಃ ಕೋರ್ಟು ಈ ಹಿಂದೆ ಸುಪ್ರೀಂ ಕೋರ್ಟ್ನಲ್ಲಿ ಮತ್ತು ಬೇರೆ ಕೋರ್ಟ್ನಲ್ಲಿ ಆಗಿರುವಂತಹ ಪ್ರಕರಣಗಳ ಆದೇಶವನ್ನ ಗಮನದಲ್ಲಿಟ್ಟುಕೊಂಡು ಇದಕ್ಕೆ ಸಂಬಂಧಪಟ್ಟಂತೆ ಈಗ ಆದೇಶವನ್ನು ನೀಡುವ ಸಾಧ್ಯತೆ ಇರುವಂಥದ್ದು. ಸ್ಮಿತಾ.
ಜೊತೆಗೆ ನಾಗೇಂದ್ರ ಬಾಬು ಕೂಡ ಲೈವ್ನಲ್ಲಿ ಜಾಯ್ನ್ ಆಗಿದ್ದಾರೆ. ನಾಗೇಂದ್ರ ಬಾಬು, ಬಹಳ ಪ್ರಮುಖವಾಗಿ 1988ರ ಭ್ರಷ್ಟಾಚಾರದ ಕಾಯ್ದೆ 17A ಇದರ ಅಡಿಯಲ್ಲಿ ಒಂದು ವೇಳೆ ಎಫ್ಐಆರ್ ದಾಖಲಾದ್ರೂ ಕೂಡ ಯಾವ ರೀತಿಯಾಗಿ ತನಿಖೆ ಮುಂದೆ ಸಾಗ್ತಾ ಹೋಗುತ್ತೆ? ಜೊತೆಗೆ ನೋಡಿ, ಇಲ್ಲಿ ಬಹಳ ಪ್ರಮುಖವಾಗಿ ಸ್ನೇಹಮಯಿ ಕೃಷ್ಣ ಇವತ್ತು ಸ್ಟುಡಿಯೋದಲ್ಲಿ ಹೇಳ್ತಾ ಇದ್ರು, ಒಂದು ವೇಳೆ ಅವರು ನೈತಿಕತೆ ಹೊತ್ತು ರಾಜೀನಾಮೆ ಕೊಡಲಿಲ್ಲ ಅಂತಂದ್ರೆ ತನಿಖೆ ಮೇಲೆ ಪ್ರಭಾವ ಬೀರುವಂತ ಸಾಧ್ಯತೆಗಳು ಕೂಡ ಇರ್ತವೆ. ಸೊ ಇದು ಆಗ್ಬೋದಾ, ಏನಾಗ್ಬೋದು ಅಂತ ಹೇಳಿ ಈ ಬಗ್ಗೆ ಕೂಡ ಡೀಟೇಲ್ಸ್ ಕೊಡೋದಾದ್ರೆ.
ಮಾಡಬಹುದು ಅಂತ ಹೇಳಿ ಈಗ ಆಲ್ರೆಡಿ ಹೈಕೋರ್ಟ್ ನ ಒಂದು ಜಜ್ಮೆಂಟ್ ಕಾಪಿಯಲ್ಲಿ ಉಲ್ಲೇಖ ಆಗಿದೆ. ಆದ್ರೆ 218 BNSS ಅಡಿಯಲ್ಲಿ ಅದು ಪ್ರಾಸಿಕ್ಯೂಷನ್ಗೆ ಅಲ್ಲಿ ಒಂದ್ ರೀತಿಯಲ್ಲಿ ಅನುಮತಿ ಇನ್ನೂ ಸಿಕ್ಕಿಲ್ಲ. ಆದ್ರೆ ಕೇವಲ ಸಿಎಂ ಪರ ವಕೀಲರು ಸಲ್ಲಿಸಿದಂತ ಅರ್ಜಿನ ತಿರಸ್ಕಾರ ಮಾಡಿತ್ತು.
ಒಂದು ಜಜ್ಮೆಂಟ್ ಕಾಪಿಯಲ್ಲಿ ಉಲ್ಲೇಖ ಆಗಿದೆ. ಆದ್ರೆ 218 BNSS ಅಡಿಯಲ್ಲಿ ಅದು ಪ್ರಾಸಿಕ್ಯೂಷನ್ಗೆ ಅಲ್ಲಿ ಒಂದ್ ರೀತಿಯಲ್ಲಿ ಅನುಮತಿ ಇನ್ನೂ ಸಿಕ್ಕಿಲ್ಲ. ಆದ್ರೆ ಕೇವಲ ಸಿಎಂ ಪರ ವಕೀಲರು ಸಲ್ಲಿಸಿದಂತ ಅರ್ಜಿಯನ್ನ ತಿರಸ್ಕಾರ ಮಾಡಿತ್ತು. ಹಾಗಾಗಿ ಈಗ ಲೋಕಾಯುಕ್ತದಲ್ಲಿ ಎಫ್ಐಆರ್ ದಾಖಲಾದ ಬಳಿಕ ಇನ್ವೆಸ್ಟಿಗೇಷನ್ ಶುರುವಾಗುತ್ತೆ. ಒಬ್ಬ ಜನಪ್ರತಿನಿಧಿ ಆಗಿರುವಂತ ಸಿದ್ದರಾಮಯ್ಯ ಅವರು ಕೂಡ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದೆ ಅನ್ನೋದು ಈಗ ಮನವರಿಕೆ ಮಾಡಿಕೊಡುವಂತ ಕೆಲಸಗಳು ದೂರುದಾರರ ಪರ ವಕೀಲರು ಮಾಡ್ತಾ ಇದ್ದಾರೆ. ಹಾಗಾಗಿ ತನಿಖೆ ಮುಂದಿನ ಹಂತದಲ್ಲಿ ಹೇಗೆಲ್ಲ ನಡೆಯುತ್ತೆ ಅನ್ನೋದಕ್ಕಿಂತ ತನಿಖೆ ಲೋಕಾಯುಕ್ತ ನಡೆಸುತ್ತಾ ಅಥವಾ ಸ್ವತಂತ್ರ ಸಂಸ್ಥೆ ಮೂಲಕ ಈ ಒಂದು ಹಗರಣದ ವಿಚಾರವಾಗಿ ತನಿಖೆ ನಡೆಯಬೇಕಾ ಅನ್ನೋದ್ರ ಬಗ್ಗೆ ತೀರ್ಮಾನವನ್ನ ತೆಗೆದುಕೊಳ್ಳಲಾಗುತ್ತೆ. ಒಂದು ವೇಳೆ ಲೋಕಾಯುಕ್ತದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೆಯುತ್ತೆ ಅನ್ನೋದೇ ಆದ್ರೆ ಲೋಕಾಯುಕ್ತದಲ್ಲಿ ಎಫ್ಐಆರ್ ದಾಖಲಾಗುತ್ತೆ. ಎಫ್ಐಆರ್ ದಾಖಲಾದ ಬಳಿಕ ಆ ಒಂದು ಎಫ್ಐಆರ್ ಪ್ರತಿಯನ್ನು ತೆಗೆದುಕೊಂಡು ಹೋಗಿ ಕೋರ್ಟ್ಗೆ ಅವರು ಜನಪ್ರತಿನಿಧಿ ನ್ಯಾಯಾಲಯಕ್ಕೆ ಅದನ್ನ ಒಂದು ಸಬ್ಮಿಟ್ ಮಾಡಿ ನಾವು ಈ ತರ ಒಂದು ಎಫ್ಐಆರ್ ದಾಖಲು ಮಾಡ್ಕೊಂಡು ನಾವು ತನಿಖೆಯನ್ನ ಆರಂಭ ಮಾಡ್ತಾ ಇದೀವಿ ಅಂತೇಳಿ ಸೂಚನೆಯನ್ನ ಕೊಡ್ತಾರೆ. ಅದೇ ರೀತಿಯಾಗಿ ಆ ಕೋರ್ಟ್ನಿಂದ ಅವರು ಅನುಮತಿಯನ್ನ ಪಡೆದುಕೊಂಡು ತನಿಖೆಯನ್ನ ಆರಂಭ ಮಾಡ್ತಾರೆ. ತನಿಖೆಗೆ ಇಳಿಯುವಂತ ಲೋಕಾಯುಕ್ತ ಪೊಲೀಸರು ಒಂದು ವೇಳೆ ಲೋಕಾಯುಕ್ತದವರು ತನಿಖೆ ಮಾಡಿದಾಗ ಅಂತ ಹೇಳಿದಾಗ ಅವ್ರೇನ್ ಮಾಡ್ತಾರೆ ಅಂದ್ರೆ ಈ ಒಂದು ತನಿಖೆಗೆ ಭಾಗವಾಗಿರುವಂತ ಎಲ್ಲಾ ದಾಖಲಾತಿಗಳನ್ನ ಮೊದಲಿಗೆ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ದಾಖಲಾತಿಗಳನ್ನ ವಶಕ್ಕೆ ಪಡೆದುಕೊಳ್ಳುವಂತ ಕೆಲಸವನ್ನ ಮಾಡ್ತಾರೆ. ಜೊತೆಗೆ ಈ ಹಿಂದೆ ಯಾವಾಗ 2002ರಿಂದ ಇಲ್ಲಿಯವರೆಗೂ ಕೂಡ ಏನೆಲ್ಲ ಆಯ್ತು ಅನ್ನೋದ್ರ ಬಗ್ಗೆ ಪ್ರತಿಯೊಂದು ಮಾಹಿತಿಯನ್ನು ಕೂಡ ಕಲೆಕ್ಟ್ ಮಾಡ್ತಾ ಹೋಗ್ತಾರೆ. ಅದೇ ರೀತಿಯಾಗಿ ಈಗ ಸಿದ್ದರಾಮಯ್ಯ ಅವರ ಪತ್ನಿ ಅವರ ಹೆಸರು ಕೂಡ ಅಲ್ಲಿ ದಾಖಲಾಗಿರುವಂತ ಹಿನ್ನೆಲೆಯಲ್ಲಿ ಅವರನ್ನು ಕೂಡ ವಿಚಾರಣೆಗೊಳಪಡಿಸುವಂತ ಸಾಧ್ಯತೆ ಇರುತ್ತೆ. ಸಿದ್ದರಾಮಯ್ಯ ಅವರನ್ನು ಕೂಡ ವಿಚಾರಣೆಗೊಳಪಡಿಸುವಂತ ಸಾಧ್ಯತೆ ಇರುತ್ತೆ. ಆದ್ರೆ ಸಿದ್ದರಾಮಯ್ಯ ಅವರು ವಿಚಾರಣೆಗೊಳಪಡಿಸಿದೆ ಆದ್ರೆ ಅವರು ಒಬ್ಬ ಸಿಎಂ ಆಗಿ ಹೋಗಿ ವಿಚಾರಣೆಯನ್ನು ಎದುರಿಸ್ತಾರಾ ಅನ್ನೋದು ದೊಡ್ಡ ಪ್ರಶ್ನೆ. ಹೀಗಾಗಿ ಇದೇ ಪ್ರಶ್ನೆಯನ್ನ ಇಟ್ಟುಕೊಂಡು ನೈತಿಕತೆಯನ್ನ ಮುಂದಿಟ್ಟುಕೊಂಡು ಬಿಜೆಪಿ ಹಾಗೂ ಜೆಡಿಎಸ್ ನ ನಾಯಕರು ಇವತ್ತು ರಾಜೀನಾಮೆಯನ್ನ ಕೊಡಬೇಕು, ತನಿಖೆಗೆ ಅವರು ಸಹಕಾರವನ್ನ ಕೊಡಬೇಕು ಅಂತೇಳಿ ಅವರು ಆಗ್ರಹಿಸಿದ್ದಾರೆ.
ರೈಟ್.
ಹಾಗಾಗಿ ಇದೆಲ್ಲವನ್ನು ಕೂಡ ಗಮನಿಸ್ತಾ ಹೋಗೋದಾದ್ರೆ ರಾಜಕೀಯವಾಗಿ.
ಮಹತ್ವದ.